Very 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 risky. Panigale V four ಭಯ ಪಡಿಸಿರೋಷ್ಟು ಯಾವುದು ಪಡಿಸಿಲ್ವಂತೆ ಅವ್ರನ್ನ. ಪವರ್ ಟು ವೇಟ್ ರೇಷಿಯೋ ನಿಮಗೆ ಒನ್ ಪಾಯಿಂಟ್ ಒನ್ ಫೈವ್ ಏನೋ ಬರುತ್ತೆ. ನೋಡ್ಕೊಂಡಿರ ಹಿಂಗೇನಾರು ಹಿಂಗೆ ಮಾಡ್ಬಿಟ್ರೆ ತಂಬಿ ಚಿಕ್ಬಿಡೋದು. ಡಿಸೈನು ಕರೆಕ್ಟ್ ಮಾಡ್ಬಿಟ್ಟಿದ್ದಾರೆ. ಸೊ ಇಲ್ಲೇನು ಪವರ್ ಟಾರ್ಕ್ ಫಿಗರ್ಸ್ ತೋರಿಸ್ತಾ ಇದೆ ನಿಮಗೆ, ಲೈವ್ ಡೇಟಾ ಅದು ಎಷ್ಟು ಜನ್ರೇಟ್ ಮಾಡ್ತಾ ಇದೆ ಇಂಜಿನ್ನು ಅಂತ. ನನಗೆ ಗೊತ್ತಿದ್ದಂಗೆ ಇದು ಸ್ಟಾಕಲ್ಲಿ ಹಂಡ್ರೆಡ್ವರೆಗೂ ಹೋಗಲ್ಲ, ಪವರು ಟಾರ್ಕ್ ಹಂಡ್ರೆಡ್ ಹಂಡ್ರೆಡ್ ತೋರಿಸಲ್ಲ ಅದು. ನೈಂಟಿ ನೈನ್ ನೈಂಟಿ ಏಯ್ಟ್ವರೆಗೂ ಹೋಗುತ್ತೆ ಅನ್ಸುತ್ತೆ, ಯಾಕಂದರೆ ಮ್ಯಾಕ್ಸ್ ಫ್ರೀ ಸ್ಟುಡಿಯೋಸಲ್ಲಿ ನೋಡ್ತಿದ್ದೆ ನಾನು. ಈಗ ಅವರು ಸ್ಟೇಜ್ ಒನ್ ಮಾಡಿಸಿದ್ದಾದಮೇಲೆ ಹಂಡ್ರೆಡ್ ಹೋಗುತ್ತೆ ಎರಡೂ, ಹಂಡ್ರೆಡ್ ಪರ್ಸೆಂಟ್ ಪವರ್. ಬಟ್ ಇದನ್ನು ಸ್ಟ್ರೀಟ್ ಯೂಸ್ಗೆ ತೊಗೊಳ್ಳೋರು ಸ್ವಲ್ಪ ಯೋಚನೆ ಮಾಡಲೇಬೇಕು, ಯಾಕಂದರೆ ಹೆವಿ ಪಾಸ್ಚರು ಸಿಕ್ಕಾಪಟ್ಟೆ ಕಮಿಟೆಡ್ ಇದೆ. ಫಿಟ್ಟಾಗಿರ್ಬೇಕು ಗುರು ನೀವು ಈ ಗಾಡಿ ಓಡಿಸೋಕ್ಕೆ. It's not for everyone. So V four ಅಂತ ಬಂದರೆ ಅಪ್ರಿಲಿಯಾದವ್ರದ್ದು V four R S V four ಓಡಿಸಿದ್ದೀನಿ. But ಆ ಗಾಡಿ ಎಷ್ಟು ರೆಸ್ಟ್ರಿಕ್ಟೆಡ್ ಆಗಿ ಫೀಲ್ ಆಗುತ್ತೆ ಗೊತ್ತಾ ಬಿ ಎಸ್ ಸಿಕ್ಸ್ ಗಾಡಿಗಳೆಲ್ಲ. ಇದೊಂದೇ ಗಾಡಿನೇ ನನಗೆ ಏನು ರೆಸ್ಟ್ರಿಕ್ ರೆಸ್ಟ್ರಿಕ್ಟೇ ಮಾಡಿಲ್ವಾ ಈ ಗಾಡಿನ ಅನ್ನೋಷ್ಟು ರಾ ಫೀಲ್ ಕೊಡೋದು. ಯಾಕಂದ್ರೆ ಬೇರೆ ಎಲ್ಲ ಗಾಡಿಗಳೂ ಬಿ ಎಸ್ ಸಿಕ್ಸ್ ಇದರಿಂದ ಹೆವಿ ರೆಸ್ಟ್ರಿಕ್ಟೆಡ್ ಅನ್ನಿಸ್ತವೆ. ಬಟ್ ಈ ಬೈಕ್ ಮಾತ್ರ ಯಾವತ್ತೂ ನನಗೆ ಹಂಗೆ ಅನ್ಸೋದೇ ಇಲ್ಲ. ಸಖತ್ತು ಫ್ರೀಯಾಗಿ ಹೇಳ್ದಂಗೆ ಎಷ್ಟು ಬೇಕೋ ಪವರ್ ಅಷ್ಟು ಕೊಡುತ್ತೆ. ಸೊ ಡುಕಾಟಿ ಅವ್ರದ್ದು ಟ್ಯೂನಿಂಗ್ ಹಂಗಿದೆ ಮಗನ ಗಾಡಿ. Very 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 risky, but no problem. ಗಾಡಿ ಸಿಕ್ಕಾಪಟ್ಟೆ ಸ್ಲಿಮ್ ಇದೆಯಲ್ಲ, ನುಗ್ಬಿಡತ್ತೆ. ಆಮೇಲೆ ಹೈಟ್ ಜಾಸ್ತಿ ಇದೆ ಇದು. ಆ್ಯಕ್ಚುಲಿ ಸ್ವಲ್ಪ ಶಾರ್ಟರ್ ರೈಡರ್ಸ್ಗೆ ಕಷ್ಟ ಆಗ್ಬೋದು ಲೆಗ್ಸ್ ಎಲ್ಲ ರೀಚ್ ಆಗೋಕ್ಕೆ, ಯಾಕಂದರೆ ಫ್ರಂಟು ಕುಷನ್ ಜಾಸ್ತಿ ಮಾಡಿಬಿಟ್ಟು ಮೇಲಕ್ಕೆ ಮಾಡಿಬಿಟ್ಟಿದ್ದಾನೆ. ಸೊ ನನಗೆ ಓಕೆ, ಕಾಲು ಎಟಿಕ್ಸುತ್ತೆ. Any one below five nine ಕಷ್ಟ ಆಗ್ಬೋದು ಈ ಗಾಡಿ. ಏಯ್ಟ್ ಫಾರ್ಟಿ ಎಮ್ ಎಮ್ ಇದೆ ಅನಿಸುತ್ತೆ ಸೀಟ್ ಹೈಟ್ ಇದು. ಸೊ ಪ್ರೀವಿಯಸ್ ಜನಕ್ಕೆ ಕಂಪೇರ್ ಮಾಡಿದ್ರೆ ಇದು ತುಂಬ ಸಸ್ಪೆನ್ಷನ್ ಸೆಟ್ಟಿಂಗ್ಸ್ ಎಲ್ಲ ಸಖತ್ತಾಗಿದೆ, ತುಂಬ ಸ್ಟಿಫ್ ಇಲ್ಲ. ಆ್ಯಕ್ಚುಲಿ ಇದು ಫ್ಲಿಕ್ ಮಾಡೋದಕ್ಕೆ ರೈಟ್ ಲೆಫ್ಟು ನನ್ನ ಡೆವಿಲ್ಗಿನ ತುಂಬ ಈಸಿ ಇದೆ. ಜಾಮೆಟ್ರಿ ಎಲ್ಲ ಏನೋ ಸಿಕ್ಕಾಪಟ್ಟೆ ಚೇಂಜ್ ಮಾಡಿದ್ದಾರೆ ಈ ಗಾಡೀಲಿ. ಏನು ಎಳಿಬೋದು ಗೊತ್ತಾ, ರೈಟ್ ಲೆಫ್ಟು ಮಾ ಕಾರ್ನರ್ಸ್ ಹಂಗೆ ಮಲ್ಕೊಂಡ್ಬಿಡ್ತೈತೆ ಗಾಡಿ. ಬಟ್ ಹೆವಿ ಸ್ಕೇರಿ ಗಾಡಿನಪ್ಪ ಇದು. ಜಾನ್ ಅಬ್ರಹಾಮ್ ಅವರು ಕೂಡ ಅದೇ ಹೇಳ್ತಾ ಇದ್ರು. ನಾನು ಅವ್ರಿಗೆ ಅದನ್ನೇ ಕ್ವಶನ್ ಕೇಳಿದ್ದು, which bike has scared you the most ಅಂದ್ಬಿಟ್ಟು ಇಲ್ಲಿ ತನಕ. ಅವರು ಅದೇ ಹೇಳಿದ್ರು, ಡುಕಾಟಿ ಪ್ಯಾನಿಗಾಲೆ ವಿ ಫೋರ್. ಅವ್ರ ಹತ್ರ ಎಲ್ಲ ಟೈಪ್ ಗಾಡಿಗಳು ಇದೆ, ಬಟ್ ಈ ಪ್ಯಾನಿಗಾಲೆ ವಿ ಫೋರ್ ಭಯ ಪಡಿಸಿರೋಷ್ಟು ಯಾವುದು ಪಡಿಸಿಲ್ವಂತೆ ಅವ್ರನ್ನ. ಅರೆ ಆ ಥರ ಪವರ್ ಡೆಲಿವರಿ ಇದು ಮೆಂಟಲ್, ನಿಮಗೆ ಗೊತ್ತೇ ಆಗಲ್ಲ, ನೋಡ್ ನೋಡ್ತಾ ಇದ್ದಂಗೆ ಹೋಗ್ಬಿಡ್ತೀರಾ. ಆಮೇಲೆ ಇದು ವೆಯ್ಟ್ ಇಲ್ಲ ಅಲ್ಲ, ಅದು ಇನ್ನೊಂದು ನಮ್ಗಿನ್ನ ಜಾಸ್ತಿ ಭಯ ಆಗುತ್ತೆ. ವೆಯ್ಟ್ ಕಮ್ಮಿ ಇದು. ಇದು ಈ ಗಾಡಿ ಬಂದು ಒನ್ ನೈಂಟಿ ಒನ್ ಕಿಲೋಸ್ ಇದೆ.
ಪವರ್ ನೋಡಿದ್ರೆ two sixteen horse power. So power to weight ratio ನಿಮಗೆ ಒನ್ ಪಾಯಿಂಟ್ ಒನ್ ಫೈವ್ ಏನೋ ಬರುತ್ತೆ ವಿ ವಿ ಫೋರ್ ಎಸ್ದು. ಯಾಕಂದರೆ ವಿ ಫೋರ್ ಎಸ್ದು ವೆಯ್ಟ್ ಬಂದು ಒನ್ ಏಯ್ಟಿ ಸೆವೆನ್ ಕಿಲೋಸ್ ಅಷ್ಟೇ ವೆಟ್ ವೆಯ್ಟು. ಇದು ಒನ್ ನೈಂಟಿ ಒನ್ ಇದೆ, ನಾಲ್ಕು ಕೆ ಜಿ ಜಾಸ್ತಿ ಇದೆ ಇದು ವಿ ಫೋರ್ ಎಸ್ಗಿಂತ. So power to weight ratio next level. ಏನಿಲ್ಲ, ಹೆಚ್ಚು ಕಮ್ಮಿ ಒಂದು ಆರ್ ಸಿ ತ್ರೀ ನೈಂಟಿಗೆ ಟೂ ಸಿಕ್ಸ್ಟೀನ್ ಹಾರ್ಸ್ ಪವರ್ ಕೊಟ್ಬಿಟ್ರೆ ಹೆಂಗಿರುತ್ತೆ ಹೇಳಿ? ಬೀಜ ಬಾಯಿಗೆ ಬಂದ್ಬಿಡ್ತದೆ. ಆ ಥರನೇ ಇವಾಗ ಈ ಗಾಡಿ ಇರೋದು. ವೆಯ್ಟ್ ಇಲ್ಲ, ಪವರ್ ಮೆಂಟಲ್ ಪವರು. ಅದಕ್ಕೆ ಬೇಗ ನುಗ್ಗುತ್ತೆ, ನಮ್ಗೆ ಅಷ್ಟು ಭಯ ಆಗುತ್ತೆ. ಸೊ ಇಲ್ಲಿ ಮೈಕ್ ಆನ್ ಮಾಡ್ಕೊಳ್ಳೋಣ, ಅವಾಗ ನಿಮಗೆ ಗಾಡಿ ಸೌಂಡ್ ಕೇಳಿಸುತ್ತೆ. ಇಲ್ಲಾಂದರೆ ಇದು ಸ್ಟಾಕಲ್ಲಿ ಏನು ಕೇಳಿಸೋದೇ ಇಲ್ಲ ಗಾಡಿ ಸೌಂಡು. ನೋಡೋಣ, ಈಗ ಸ್ಪೋರ್ಟ್ಸ್ ಮೋಡ್ಗೆ ಹಾಕೊಳ್ಳೋಣ. ನಿನ್ನೆ ಸೆಟ್ಟಿಂಗ್ಸ್ ಎಲ್ಲ ಮಾಡಿ ನನಗೆ ಹೆಂಗೆ ಬೇಕೋ ಹಂಗೆ ಸ್ಪೋರ್ಟ್ಸ್ ಮೋಡಲ್ಲಿ ಸೆಟ್ ಮಾಡಿದ್ದೀನಿ. ಯಾಕಂದರೆ ರೇಸ್ ಎ ರೇಸ್ ಬಿನಲ್ಲಿ rare A B S off ಆಗುತ್ತೆ, which I don't want. We will put it sports mode. Sports ಮೋಡಲ್ಲಿ full ಪವರ್ಗೆ ಇಟ್ಟಿದ್ದೀನಿ, ಹೈ ಕೂಡ ಅಲ್ಲ, ಹೈಗಿಂತ ಮೇಲೆ ಫುಲ್ ಪವರು. ಟ್ರಾಕ್ಷನ್ ಕಂಟ್ರೋಲ್ ಫೈವಲ್ಲಿದೆ, slide control two, wheelie control one. So ನೋಡಿ, ಇದನ್ನು ನಾನು ಹಂಗೆ ಚೇಂಜ್ ಮಾಡ್ಕೊಬಿಡ್ಬೋದು. ಟ್ರಾಕ್ಷನ್ ಕಂಟ್ರೋಲ್ ಬೇಕಾದ್ರೆ ತ್ರೀ ಇಡೋಣ, ಸ್ಲೈಡ್ ಕಂಟ್ರೋಲ್ ಇಲ್ಲಿ, ವೀಲಿ ಕಂಟ್ರೋಲ್ ಒನ್ನಲ್ಲಿದೆ, ನೋಡ್ಕೊಳ್ಳೋಣ. E B C A B S ಸಿಕ್ಸಲ್ಲಿದೆ. So A B S eight ನೈನ್ವರೆಗೂ ಇದೆ ಲೆವೆಲ್ಸು. ಸಿಕ್ಸ್ಗೆ ರೇರ್ ವೀಲ್ ಕೂಡ ಆನ್ ಆಗೋದು, ಫೈವ್ಗಿಟ್ರೆ ರೇರ್ ವೀಲ್ ಆಫ್ ಆಗಿಬಿಡುತ್ತೆ. ಸೊ ಸವಾಸನೆ ಬೇಡ ಸ್ವಾಮಿ, ಹೊಡೋಣ. ಯಪ್ಪ ಮೆಂಟಲ್ ಗುರು, let's go. ಯಪ್ಪ ಏನು ವಿಂಡ್ ಬ್ಲಾಸ್ಟ್ ಗುರು, ಈ ವಿಂಡ್ಶೀಲ್ಡ್ ಏನೇನಕ್ಕೂ ಸಾಕಾಗ್ತಾ ಇಲ್ಲ, ಕಿವಿ ಎಲ್ಲ ಕಿವುಡಾಗ್ತಾ ಇದೆ.
ಸೊ ಈ ರೋಡಲ್ಲಿ ನಾನು ಯಾವತ್ತೂ ಇಲ್ಲಿ ತನಕ ಬಂದೇ ಇಲ್ಲ. ಎಲ್ಲೆಲ್ಲಿ ಎಕ್ಸಿಟ್ ಇದೆ, ಓಪನ್ ಇದೆ ಏನೂ ಗೊತ್ತಿಲ್ಲ ನನಗೆ. ಮುಂದೆ ಇದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಸೊ ಇಲ್ಲೇ ತೊಗೊಂಬಿಡ್ತೀನಿ ವಾಪಸ್. ಇನ್ನು ಈ ರೋಡಲ್ಲಿ ಟ್ರಾಫಿಕ್ ಇಲ್ಲ, ನೆಕ್ಸ್ಟ್ ಲೆವೆಲ್ ಇದೆ ಮಾತ್ರ ರೋಡಿದು. ಅಯ್ಯಪ್ಪ, ಮೆಂಟ್ಲಾಗೋದೆ ಗುರು ನಾನಂತೂ ಗಾಡಿ ಓಡಿಸ್ಬಿಟ್ಟು. ಬಟ್ ಲಿಟ್ರಲಿ ಏನು ಅಂದರೆ ಏನೂ ಕೇಳಿಸಲ್ಲ. ಪ್ಲಸ್ ಈ ವಿಂಡ್ಶೀಲ್ಡ್ ನನಗೆ ನನ್ನ ಹೈಟಿಗೆಲ್ಲ ಸಾಕಾಗೋದಿಲ್ಲ. ಸೊ ಫುಲ್ ಮ್ಯೂಟು. ಮೈಕಲ್ಲಿ ಅದೆಷ್ಟು ಮಾತ್ರ ಕ್ಯಾಪ್ಚರ್ ಆಗಿದೆಯೋ ಗಾಡಿ ಸೌಂಡ್ ಗೊತ್ತಿಲ್ಲ. ಅಯ್ಯಪ್ಪ, ಹಾಂ, let me change the battery. ಮಾತ್ರ Ducati power is Ducati power Guru, nothing beats it. So ಇವಾಗ ನೋಡಿ, major improvement in the stand. ಮುಂಚೆ ಸ್ಟ್ಯಾಂಡ್ದು ನಾಬೇ ಸಿಗ್ತಾ ಇರಲಿಲ್ಲ ಕಾಲಿಗೆ. ಎಷ್ಟೋ ಸರಿ ಹೇಳಿದ್ದೀನಿ, ಅಯ್ಯೋ ಸ್ಟ್ಯಾಂಡ್ ಹಾಕೋದೇ ದೊಡ್ಡ ಬಾಧೆ ಇದರಲ್ಲಿ ಅಂತ. ಸೊ ತುಂಬ ಈಸಿ ಮಾಡಿಬಿಟ್ಟಿದ್ದಾರೆ. ಟಿಪ್ಪನ್ನ ಎಕ್ಸ್ಟೆಂಡ್ ಮಾಡಿಬಿಟ್ಟು ನೋಡಿ, ಆರಾಮಾಗಿ ಬೂಟ್ಸಿಗೆ ಸಿಕ್ಬಿಡುತ್ತೆ ಸ್ಟ್ಯಾಂಡು. ಈಸಿ ಸ್ಟ್ಯಾಂಡ್ ಹಾಕೋದು. ಆಮೇಲೆ ಇನ್ನೊಂದು ಮೇಜರ್ ಇಂಪ್ರೂವ್ಮೆಂಟ್ ಏನು ಗೊತ್ತಾ? ನೋಡಿ, handle bar, it no longer crushes your thumb. ಎಷ್ಟು ಗ್ಯಾಪ್ ಇದೆ ಇಲ್ಲಿಗೆ ಇಲ್ಲಿಗೆ. ಸೊ ನಮ್ಮ ಜನ್ರೇಷನ್ ಪ್ಯಾನಿಗಾಲಲ್ಲಿ ಏನಾಗ್ಬಿಡೋದು, ನೀವು ಗೊತ್ತಿಲ್ದಿರ ನೋಡ್ಕೊಂಡಿರ ಹಿಂಗೇನಾರು ಹಿಂಗೆ ಮಾಡ್ಬಿಟ್ರೆ ತಂಬಿ ಚಿಕ್ಬಿಡೋದು. ಈಗ ಪ್ರಾಬ್ಲಮ್ ಇಲ್ಲ, ಡಿಸೈನು ಕರೆಕ್ಟ್ ಮಾಡಿಬಿಟ್ಟಿದ್ದಾರೆ. ಫೇರಿಂಗ್ನ ಸ್ವಲ್ಪ ಡೌನ್ ಇದೆ, ಹ್ಯಾಂಡಲ್ ಬಾರ್ಗೆ ಸಿಕ್ಕಾಪಟ್ಟೆ ಗ್ಯಾಪ್ ಇದೆ, ಎಲ್ಲೂ ಏನೂ ಟಚ್ ಆಗಲ್ಲ. ಸೊ ಆಲ್ಮೋಸ್ಟ್ ಪರ್ಫೆಕ್ಟ್ ಮಾಡಿಬಿಟ್ಟಿದ್ದಾರೆ ಪ್ಯಾನಿಗಾಲೇನ ಈಗ, ಝೀರೋ ಫ್ಲಾಸ್ ಅಂತಲೇ ಹೇಳ್ಬೋದು. ಸ್ವಲ್ಪ ಬ್ರೇಕ್ ತೊಗೋತೀನಿ ಗುರು, ಅಡ್ರಿನಲಿನ್ ಪಂಪ್ ಆಗಿಬಿಟ್ಟಿದೆ ಫುಲ್ಲು. ಇಂಥ ಮಾನ್ಸ್ಟರ್ ಗಾಡಿಗೆ ಇಂಥ ಮಾನ್ಸ್ಟರ್ ರೋಡ್ಗಳೇ ಬೇಕು. ಬೇರೆ ರೋಡಲ್ಲೆಲ್ಲ ನೀವೆಲ್ಲ ಓಡ್ಸೋಕ್ಕಾಗಲ್ಲ ಇದನ್ನು. ಓಡಿಸ್ಬೋದು, ಬಟ್ ಇದ್ರ ಮಜಾ ತೊಗೊಳಕ್ಕಾಗಲ್ಲ. ಈ ಥರ ಸ್ಪೇಸ್ ಇರಬೇಕು. ಸೊ ಇವರು ವಿ ಎಫ್ ಎಮ್ ಸ್ಟಿಕ್ಕರ್ ಹಾಕಿರೋದು ಸಕ್ಕತ್ತಾಗಿ ಸೂಟ್ ಆಗ್ತಿದೆ ಗಾಡಿಗೆ, ಸ್ಟೈಲಿಶಾಗಿ ಕಾಣಿಸ್ತಿದೆ ಆ್ಯಕ್ಚುಲಿ. ಸೊ ಅದೇ ಶೋರೂಮ್ ಸ್ಟಿಕ್ಕರ್ ಅದು ವಿ ಎಫ್ ಎಮ್ಮು. What a gorgeous looking machine man, next level ಅಂದ್ಕೊಳ್ಳಿ ಗಾಡಿ ಮಾತ್ರ. Totally in love with it. So if I had the budget to spend on a new bike, brand new bike, I would definitely go for the V four S.
Forty five ಆಗುತ್ತೆ on road. Because V four S ಅಲ್ಲಿ ಏನಾಗುತ್ತೆ ನಿಮಗೆ fully electronic Öhlins suspension, smart E C three point zero controlled electronic Öhlins suspension ಬರೋದು. ಸೊ ಬಟನ್ಸಲ್ಲೇ ನೀವು ಕಂಪ್ರೆಷನ್ನು, ಡ್ಯಾಂಪಿಂಗ್ ಎಲ್ಲ ಸೆಟ್ ಮಾಡ್ಕೋಬೋದು. ಸೊ ಈ ಥರ ಸ್ಟ್ರೀಟ್ ಯೂಸೇಜ್ಗೆ ತುಂಬ ರಫ್ ಪ್ಯಾಚ್ ಎಲ್ಲ ಇದ್ದಾಗ ನೀವು ಫುಲ್ಲು ಸಾಫ್ಟ್ ಮಾಡ್ಕೋಬೋದು ಸಡನ್ನಾಗೆ, ಎಲ್ಲ ಬಟನ್ಸಲ್ಲಿ ಮಾಡ್ಬೋದು. ಇದರಲ್ಲಿ ಏನಂದರೆ ಇದರಲ್ಲೂ ಎಲ್ಲ ಅಡ್ಜಸ್ಟ್ ಮಾಡ್ಬೋದು. ಸ್ಕ್ರೂ ಡ್ರೈವರ್ ಎತ್ಕೋಬೇಕು, ಕ್ಲಿಕ್ಸ್ ಸೆಟ್ ಮಾಡಬೇಕು. ಸೊ ಅಷ್ಟು ಈಸಿ ಬರೋಲ್ಲ ಇದು. ಆಮೇಲೆ ಓಲಿನ್ಸ್ ಓಲಿನ್ಸೇ ಓಲಿನ್ಸ್ಗೆ ನೀವು ಕಂಪೇರೇ ಮಾಡೋಕ್ಕಾಗಲ್ಲ. World's number one suspension Öhlins ಮಾಡೋದು. ಸೊ ಅವ್ರದ್ದು ಡ್ಯಾಂಪಿಂಗು ಸ್ಟ ಇದು ಕಂಫರ್ಟು ಎಲ್ಲ ನೆಕ್ಸ್ಟ್ ಲೆವೆಲ್ ಇರುತ್ತೆ ಓಲಿನ್ಸ್ದೆಲ್ಲ. So if I had the money, yeah definitely I would go for the V four S. But even this bike is no short of a technical marvel. Crazy ಇದೆ ಗುರು ಗಾಡಿ ಮಾತ್ರ. ಟ್ರ್ಯಾಕಲ್ಲಿ ಹೋಗೋರ್ಗೆ ಆ್ಯಕ್ಚುಲಿ ವಿ ಫೋರ್ ಎಸ್ ಬೇಕಾಗಲ್ಲ, ಈ ಗಾಡಿನೇ ಸಾಕು. ಯಾಕಂದರೆ ಅವರು ಮ್ಯಾನ್ಯಲ್ ಸಸ್ಪೆನ್ಷನ್ನೇ ಯೂಸ್ ಮಾಡೋ ಟ್ರ್ಯಾಕಲ್ಲಿ. ಕಾಂಪಿಟೇಷನ್ ಯೂಸ್ಗೆಲ್ಲ ನಿಮ್ಗೆ ಎಲೆಕ್ಟ್ರಾನಿಕ್ ಸಸ್ಪೆನ್ಷನ್ ಹೆಂಗಿರೋ ಅಲೋ ಇಲ್ಲ. ಸೊ ಈ ಗಾಡಿ ಇನ್ನೂ ಆ್ಯಕ್ಚುಲಿ ಟ್ರ್ಯಾಕ್ ರೈಡರ್ಸ್ಗೆ ಈ ಗಾಡಿನೇ ಸಾಕು. This is more than enough.
A few moments later.
Okay, ready for round two. Just can't get enough of this motorcycle baby. Pure power.
ಯಪ್ಪ, ಕಿವಿಯೆಲ್ಲ ನೋವು ಬಂದ್ಬಿಡುತ್ತೆ ನನಗೆ ವಿಂಡ್ ಬ್ಲಾಸ್ಟ್ಗೆ. ಸೊ ಈ ಗಾಡೀಲಿ ಏನು ನೋಟಿಸ್ ಮಾಡಿದ್ದು ನಾನು ಅಂದರೆ, it's restricted at the top. Two sixty two seventy ಆದಮೇಲೆ ಒಂಥರ ಕಟ್ ಆಫ್ ಆಗಿಬಿಡುತ್ತೆ ಗಾಡಿ. ಸೊ ಆ ಗೇರಿಂಗಲ್ಲೂ ಏನೋ ಮ್ಯಾಪಲ್ಲಿ ಏನೋ ಮಾಡಿದ್ದಾರೆ, it's restricting. So ಇದಕ್ಕೆ ಆಕ್ರಾಪೋವಿಚ್ ಎಕ್ಸಾಸ್ಟ್ ಹಾಕಿದ್ರೆ ಅವ್ರದ್ದೇ ರೇಸ್ ಇವೋ ಮ್ಯಾಪ್ ಹಾಕ್ಕೊಡ್ತಾರೆ ಡುಕಾಟಿಲಿ. ಅವಾಗ ಪ್ರಾಬ್ಲಿ ನಾವು ಫುಲ್ಲು ಪವರ್ ಎಕ್ಸ್ಟ್ರಾಕ್ಟ್ ಮಾಡ್ಬೋದು. ಆಮೇಲೆ ಈ ವಿಂಡ್ಶೀಲ್ಡ್ ಏನಕ್ಕೂ ಸಾಕಾಗ್ತಾಯಿಲ್ಲ. I am not able to sit after two sixty two seventy. Heavy ಕಿವಿ ನೋವು ಬಂದ್ಬಿಡುತ್ತೆ ವಿಂಡ್ ಬ್ಲಾಸ್ಟಿಂದ. ಈ ಎ ಜಿ ಹೆಲ್ಮೆಟು ಅಷ್ಟಕ್ಕಷ್ಟೇ, ವಿಂಡ್ ಪ್ರೊಟೆಕ್ಷನ್ ಎಲ್ಲ ಇಲ್ಲ ಒಳಗಡೆ. ಏರೋಡೈನಮಿಕ್ ಚೆನ್ನಾಗಿದೆ, ಒಳಗೆ ವಿಂಡ್ ನಾಯ್ಸ್ ಸಿಕ್ಕಾಪಟ್ಟೆ. ಯಪ್ಪ, ಕಿವಿ ಔಟೇ ಗುರು ನಂದು ಇವತ್ತು, ಟಿನ್ನೈಟಸ್ ಪಕ್ಕ ಇವತ್ತು. ಓಹೋ. ಸೊ ಈ ಗಾಡೀಲಿ ಲಾಂಚ್ ಕಂಟ್ರೋಲ್ ತೋರಿಸ್ತೀನಿ ನಿಮಗೆ, ತುಂಬ ಈಸಿ ಇದೆ. ಇಲ್ಲಿ ಸಪ್ರೇಟ್ ಬಟನ್ ಕೊಟ್ಟಿದ್ದಾರೆ ಲಾಂಚ್ ಕಂಟ್ರೋಲ್ಗೆ. ಸೊ ಇದು D P L Ducati power launch D P L ಅಂದರೆ. ಸೊ ಇದರಲ್ಲಿ ನೀವು ಸೆಟ್ ಮಾಡ್ಕೊಬೋದು ಸ್ಟ್ಯಾಂಡರ್ಡು, ಮೀಡಿಯಮ್ಮು, ಎಕ್ಸ್ಪರ್ಟ್ ಅಂತ. ನಾನು ಮೀಡಿಯಮ್ಮಿಗೆ ಸೆಟ್ ಮಾಡ್ಕೊತೀನಿ. Pull the clutch, engage first gear, open full throttle. Car ಹೋಗ್ತಾ ಇದೆ. Gradually release the clutch and start. Let's go ನಾವು.
ವಾವ್, <laughs> ನೋಡಿದ್ರ ಡಾರ್ಲಿಂಗ್ಸ್? ಸೊ ಡುಕಾಟಿ ಪವರ್ ಲಾಂಚ್ಗೆ ಸ್ಕ್ರೀನೇ ಚೇಂಜ್ ಆಗಿಬಿಡುತ್ತೆ. ನೀವು ಝೀರೋ ಟು ಸಿಕ್ಸ್ಟಿ ಎಷ್ಟು ಹೋದ್ರಿ, ಹಂಡ್ರೆಡ್ ಎಷ್ಟು ಹೋದ್ರಿ, ಎಲ್ಲ ಅದೇ ಕ್ಯಾಲ್ಕುಲೇಟ್ ಮಾಡ್ಬಿಟ್ಟು ತೋರಿಸ್ಬಿಡುತ್ತೆ ನಿಮಗೆ. ಏನು ಗುರು, ಏನು ಏನು ಟೆಕ್ನಾಲಜಿ ಮಾಡಿದೆ ನೋಡಿ ಗಾಡೀಲಿ. ವಾ, ಮೆಂಟಲ್ ಗುರು, ಸಾಕಾಗಿದೆ ಮಾತ್ರ. ವಾಪಸ್ ರೋಡ್ ಮೋಡ್ಗೆ ಹಾಕೊಂಬಿಡೋಣ. ರೋಡ್. ಸೊ ನನಗೆ ನನ್ನ ಹತ್ರ ಇದ್ದಿದ್ದು ಡೆವಿಲ್ ವರ್ಷನಲ್ಲಿ ಇದ್ದಿದ್ದು ಡ್ಯಾಶ್ ಏನು ಅಂತ ಇಷ್ಟ ಆಗಿರಲಿಲ್ಲ. ಅದರಲ್ಲೂ ಇದೆಲ್ಲ ಚೆನ್ನಾಗಿತ್ತು, ಏನಪ್ಪ ಯೂಸರ್ ಇಂಟರ್ಫೇಸ್ ಎಲ್ಲ ಸಕ್ಕದಾಗಿತ್ತು. ಬಟ್ ಇದು ಇನ್ನೊಂದು ಲೆವೆಲ್ ಇದೆ ಡಾರ್ಲಿಂಗ್ಸ್, ಸಕ್ಕದಾಗಿದೆ. ನೀವೇ ನೋಡಿದ್ರಲ್ಲ ಅದರಲ್ಲಿ ಹೆಂಗೆ ತೋರಿಸಿದೆ ಡೇಟಾ ಅಂದರೆ. ಸೊ ಇದರಲ್ಲೂ ಟೂ ನೈಂಟಿ ನೈನ್ ಮೇಲೆ ಸ್ಪೀಡ್ ತೋರಿಸಲ್ಲ, ನೀವೇ ನೋಡಿದ್ರಿ, ಡಾಟ್ ಆಗ್ಬಿಡುತ್ತೆ, ಮೂರು ಡ್ಯಾಶ್ ಬಂದ್ಬಿಡುತ್ತೆ. ಸೊ ಅದು ಫುಲ್ ತೋರಿಸ್ಬೇಕಂದ್ರೆ ನೀವು ಡುಕಾಟಿ ಅವ್ರದ್ದು race E O two map ಹಾಕೊಬೇಕು. ನೀವು ಎಕ್ಸಾಸ್ಟ್ ಹಾಕಿದ್ರೆ ರೇಸ್ ಇ ಒ ಮ್ಯಾಪ್ ಹಾಕ್ತಾರೆ ಅಕ್ರಪೋವಿಚು ಅವ್ರದ್ದು. ಇನ್ನೊಂದು ಮ್ಯಾಪ್ ಇದೆ ರೇಸ್ ಇ ಒ ಟೂ, ಅದರಲ್ಲಿ ಸ್ಪೀಡು ಅನ್ಲಾಕ್ ಆಗುತ್ತೆ. ಆಮೇಲೆ ರೆಡ್ ಲೈನ್ ಏನೋ ಜಾಸ್ತಿ ಇರಬೇಕು ಅದರಲ್ಲಿ, ಐಡಿಯಾ ಇಲ್ಲ, ಬಟ್ ಸ್ಪೀಡು ಅನ್ಲಾಕ್ ಆಗುತ್ತೆ. ಟೂ ನೈಂಟಿ ನೈನ್ ಮೇಲೆ ತೋರಿಸುತ್ತೆ ಅದು. ಸೊ ಡುಕಾಟಿನಲ್ಲಿ ನಿಮ್ಗೆ ಎಲ್ಲ ಥರ ಆಪ್ಷನ್ಸ್ ಇದೆ, ಯಾಕಂದರೆ ಇದೆಲ್ಲ ಪ್ಯೂರ್ ಟ್ರ್ಯಾಕ್ ಬೈಕ್ ಅಲ್ವಾ. They give you all options from factory. ಅದೇ ಬೇರೆ ಯಾವ ಬ್ರ್ಯಾಂಡಲ್ಲೂ ಈ ಥರ ಎಲ್ಲ ನಿಮಗೆ ಫೀಚರ್ಸ್ ಕೊಡಲ್ಲ, ಎಕ್ಸಾಸ್ಟು ಕೊಡಲ್ಲ, ಅದಕ್ಕೆ ಟ್ಯೂನು ಮ್ಯಾಪು ಏನು ಸೇಲ್ ಮಾಡಲ್ಲ. B M W, Kawasaki, Suzuki ಯಾವುದೇ ತೊಗೊಳ್ಳಿ ನೀವು, ಡುಕಾಟಿ ಅವ್ರು ಮಾತ್ರ ನಾವು ಮಾರ್ತಾರ ಟ್ರ್ಯಾಕ್ ಬೈಕ್ ಗುರು, ಟ್ರ್ಯಾಕಿಗೆ ಹೋಗ್ಬೇಕಂದ್ರೆ ನಿಮ್ಗೆ ಏನೇನು ಬೇಕು ಹೇಳ್ರಿ ನಾವೇ ಕೊಟ್ಬಿಡ್ತೀನಿ ಅಂತ ಎಲ್ಲ ಆಪ್ಷನ್ಸ್ ಇಟ್ಟವ್ರು ಇದಕ್ಕೆ. ಎಕ್ಸಾಸ್ಟಿಂದ ಹಿಡ್ದು ಮ್ಯಾಪಿಂದ ಹಿಡ್ದು ಅನ್ಲಾಕ್ಗಳು ಅದು ಇದು ಎಲ್ಲ. ಏನಂದರೆ ಎಲ್ಲದಕ್ಕೂ ನೀವು ಎಕ್ಸ್ಟ್ರಾ ದುಡ್ಡು ಕೊಡಬೇಕು. ನಿಮಗೆ ದುಡ್ಡಿಗೇನು ಬರ ಇಲ್ಲ ಅಂದರೆ ಇದಕ್ಕಿನ ಗಾಡಿ ಇನ್ನೊಂದಿಲ್ಲ ಗುರು, ಮೆಂಟಲ್ ಗಾಡಿ ಮಾತ್ರ. ಸದ್ಯ ಇನ್ನೂ ಲೋ ಫ್ಯೂಯಲ್ ಬಂದಿಲ್ಲ. ನಿನ್ನೆ ಫುಲ್ ಟ್ಯಾಂಕ್ ಮಾಡಿಸ್ದೆ ಶೋರೂಮಿಂದ ತಂದಾಗ, ಬಟ್ ನೀವು ಫುಲ್ಲು ಹಿಂಡಾಡ್ತೀರಾ ಅಂದರೆ ಬೇಗ ಬೇಗ ಕುಡಿದು ಬಿಡುತ್ತೆ. ಲಕ್ಕಿಲಿ ಇನ್ನೂ ಏನೋ ಲೋ ಫ್ಯೂಯಲ್ ಬಂದಿಲ್ಲ. ಸೊ ಈ ಥರ ಯಾವುದೇ ಲೀಟ್ರ್ ಕ್ಲಾಸಲ್ಲಿ ನಿಮಗೆ ಫ್ಯೂಯಲ್ ಇಂಡಿಕೇಟ್ರ್ ಬರೋಲ್ಲ. ಲೋ ಫ್ಯೂಯಲ್ ಬಂದರೆ ಒಂದು ಇದು ಬರುತ್ತೆ ಅಷ್ಟೇ, ಬ್ಲಿಂಕು ಲೋ ಫ್ಯೂಯಲ್ ಅಂತ. ಅದು ಬಿಟ್ಟರೆ ಎಷ್ಟು ಫ್ಯೂಯಲ್ ಇದೆ ಏನು ಗೊತ್ತೇ ಆಗಲ್ಲ ನಿಮಗೆ. ಸೊ ಇದರಲ್ಲಿ ಏನೇನೋ ಆಪ್ಷನ್ಸ್ ಇದೆ ಗುರು, ಎಲ್ಲ ನಾನು ತೋರ್ಸೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ. ಹೇಳದ್ನಲ್ಲ, ಡಿ ವಿ ಒ ಅಂತ ಹೊಸದಾಗಿ ಮಾಡಿದ್ದಾರೆ, ಡುಕಾಟಿ ವೆಹಿಕಲ್ ಅಬ್ಸರ್ವರ್ ಅಂತ. ಸೊ ನೀವು ಇದರಲ್ಲಿ rear wheel lift up control, rear wheel A B S ಪ್ರತಿ ಒಂದು ಆಫ್ ಮಾಡ್ಕೊಬೋದು. Cornering A B S, slide control, wheelie control, ನಿಮಗೆ ಇಂಥದ್ರ ಮೇಲೆ ಆ್ಯಕ್ಸೆಸ್ ಇಲ್ಲ ಅನ್ನಂಗಿಲ್ಲ, ಎಲ್ಲ ಅದ್ರ ಮೇಲೆ ಆ್ಯಕ್ಸೆಸ್ ಇದೆ. ಇವಾಗ ನಾನು ಇದನ್ನ ಎತ್ಕೊಂಡು ಈ ಟ್ರಾಫಿಕ್ಕು ಬಿಸಿಲಲ್ಲಿ ಮನೆಗೆ ಹೋಗೋದೇ ಇರೋದು. ಯಪ್ಪಾ, ಬಾಡಿಯಿಂದ ಮೂರು ಲೀಟ್ರ್ ನೀರು ಆಚೆಗೆ ಹೋಗಿರುತ್ತೆ ಇವಾಗ. <laughs> ಓ, ಇವಾಗ ಬಂತು low fuel indicator, trip fuel. So ನಮ್ಮ ಡಾರ್ಲಿಂಗ್ಸಲ್ಲಿ ಯಾರಿಗಾದ್ರೂ ಪ್ಯಾನಿಗಾಲೆ ಮೇಲೆ ಇಂಟ್ರೆಸ್ಟ್ ಇದ್ದರೆ, ಈ ಹೊಸ ಪ್ಯಾನಿಗಾಲೆ ಮೇಲೆ ಶೋರೂಮ್ದು ಲಿಂಕು ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ. If you guys are interested to check the bike out, it will be at the showroom. Test ride ಬೇಕಂದರೆ ಅದೇ ಹೇಳಿದ್ನಲ್ಲ, ನೀವು ಬುಕ್ಕಿಂಗ್ ಅಮೌಂಟ್ ಆ ಥರ ಏನಾದರೂ ಮಾಡಿದ್ರೆ ನಿಮಗೆ ಕೊಡ್ತಾರೆ ಟೆಸ್ಟ್ ರೈಡು. ಸೊ ಆ ಮಾತನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Hope you guys love the Panigale V four. Hope you guys enjoyed this video. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ ಡಾರ್ಲಿಂಗ್ಸ್. ಟಾಟಾ, ಬಾಯ್.